ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾಡಿನ ಸಮಸ್ತ ಜನತೆಗೆ ಬಿಸು ಹಬ್ಬದ ಶುಭಾಶಯಗಳು. ಪುತ್ತೂರಿನ ಜನರಿಗೆ ಜಾತ್ರೋತ್ಸವದ ಸಂಭ್ರಮ, ಜಾತ್ರೋತ್ಸವದ ಶುಭ ಗಳಿಗೆಯಲ್ಲಿ ಬಿಸು ಕೂಡ ಬಂದಿದೆ. ಹಾಗಾಗಿ ಇವತ್ತಿನ ಭೋಜನದ ವ್ಯವಸ್ಥೆಯಲ್ಲಿ ಹಲವಾರು ಹೊಸತನವನ್ನು ಆ್ಯಡ್ ಮಾಡಿದ್ದಾರೆ, ಸಿಹಿಯೂಟವನ್ನು ಆ್ಯಡ್ ಮಾಡಲಾಗಿದೆ. ಹಾಗಾಗಿ ಅಡುಗೆ ತಯಾರು ಮಾಡುವಂಥ ಅಡುಗೆ ಭಟ್ಟರ ಜೊತೆ ಮಾತನಾಡಬೇಕು, ಯಾವೆಲ್ಲ ಖಾದ್ಯಗಳು ಇವತ್ತು ಇದೆ ಅನ್ನುವಂಥದ್ದು. ಅದರ ಜೊತೆಗೇನೆ ಸ್ವಯಂ ಸೇವಕರು ಕೂಡ ಇವತ್ತಿನ ದಿನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ. ಎಷ್ಟು ಜನ ಸ್ವಯಂ ಸೇವಕರಿದ್ದಾರೆ, ಊಟದಲ್ಲಿ ಯಾವೆಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ, ಇವೆಲ್ಲವನ್ನ ಕೂಡ ಕೇಳ್ಕೊಂಡು ಬರೋಣ ಬನ್ನಿ. ನಮಸ್ತೆ ಸರ್.
ನಮಸ್ಕಾರ.
ಇವತ್ತು ಬಿಸು, ಹಾಗಾಗಿ ತುಂಬಾ ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ದಾರೆ. ಇವತ್ತಿನ ಭೋಜನಕ್ಕೆ ಏನೆಲ್ಲ ವ್ಯವಸ್ಥೆಗಳಾಗಿದೆ?
ಇದು ಪಲ್ಯ ಮತ್ತು ಗಸಿ ಮತ್ತು ಪಾಯಸ, ಅನ್ನ ಮತ್ತು ಸಾಂಬಾರು, ಸಾರು ಮತ್ತು ಕ್ಷೀರ, ಕೇಸರಿ ಭಾತ್, ಹಾಗೆ ಒಟ್ಟು 8-9 ವಿಧ. ಹಾಗೆ ಅನ್ನ ಪ್ರಸಾದವನ್ನು ಒಳ್ಳೆಯ ರೀತಿಯಲ್ಲಿ ಆದಷ್ಟು ನಾವು ಭಕ್ತಿಯಿಂದ ಮಾಡಿದ್ದೇವೆ. ಜನರೆಲ್ಲ ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ.
ಓಕೆ, ಇವತ್ತಿನ ದಿನ ಎಷ್ಟು ಜನರ ನಿರೀಕ್ಷೆ ಇದೆ?
ನಿರೀಕ್ಷೆ ಒಂದು 20,000. ವಿಷು ದಿವಸ ಆದ ಕಾರಣ ಒಂದು 20-25 ಸಾವಿರದ ವ್ಯವಸ್ಥೆಗೆ ಅಂದಾಜು ಇದೆ.
ಓಕೆ, ಅಡಿಗೆ ತಯಾರು ಮಾಡೋದಕ್ಕೆ ಅಂತಾನೆ ಎಷ್ಟು ಜನ ಇದ್ದಾರೆ?
ನಮಗೆ ಅಡಿಗೆ ತಯಾರಿಕೆ 18 ಜನ, 20 ಜನ ಇದ್ದಾರೆ. ಹರೀಶ್ ಭಟ್ರ ನೇತೃತ್ವದಲ್ಲಿ 20 ಜನ ಇದ್ದಾರೆ. ತುಳಸಿ ಕಟ್ರೇಸ್. ಬೆಳಿಗ್ಗೆ ಇದು ಗೀ ರೈಸು ಮತ್ತು ಇದು ಸಲಾಡು, ಚಾಯ, ಕಾಫಿ, ಇದೆಲ್ಲ ಬೆಳಗಿನ ತಿಂಡಿ ಇತ್ತು.
ಸಂಜೆ?
ಸಂಜೆ ಹೇಳಿ, ಸಂಜೆ ಮಧ್ಯಾಹ್ನ.
ಈಗ ಮಧ್ಯಾಹ್ನದ ಆಯ್ತಾ? ಆಯ್ತಾ?
ಮಧ್ಯಾಹ್ನದಾಯ್ತು, ಸಂಜೆ.
ಇನ್ನು ಸಂಜೆಗೆ ಇವತ್ತು ಅದೇ ಎಂತ ಪೂರಿ ಬಾಜಿ ಮತ್ತೊಂದು ಕಾಶಿ ಹಲ್ವ.
ಬಿಸು ಹಾಗಾಗಿ ಸ್ಪೆಷಲ್.
ವಿಶ್ವವಾಗಿ ಸ್ಪೆಷಲ್ ಅದೇ ಕಾಶಿ ಹಲ್ವ ಸ್ವೀಟ್ ಮಾಡಿದ್ದೇವೆ. ಬೆಳಿಗ್ಗೆ ಸ್ವೀಟ್ ಇತ್ತು, ಕೇಸರಿ ಭಾತು, ಇದು ಕ್ಷೀರ. ಮಧ್ಯಾಹ್ನಕ್ಕೆ ಕೇಸರಿ ಭಾತ್ ಅನ್ನದ್ದು. ಈಗ ಸಂಜೆಗೆ ಕಾಶಿ ಹಲ್ವ. ಅದು ವಿಶ್ವ ಹಬ್ಬದ ಸಲುವಾಗಿ ವಿಶೇಷವಾಗಿ ಮಾಡಿದ್ದು ಸಿಹಿ ತಿಂಡಿ.
ಹಾಂ, okay, thank you, thank you sir. ನಮಸ್ತೆ ಸರ್. ಬಿಸು ಪರ್ಬ ಅಂಚಾದ ಜನಕ್ಲಂತೂ ಮಸ್ತ್ ಸೇರ್ದೇರೆ. ಇನಿ ಇನಿ ದಾದ ಪೂರ ಸ್ಪೆಷಲ್ ಇಪ್ಪುಂಡು ಅವೆ ತೊಟ್ಟುಗು ಸ್ವಯಂ ಸೇವಕರನ ಬಗ್ಗೆ ಪನ್ಪುನೆ ಏತ್ ಜನ ಉಲ್ಲೆರ್?
ಮಹಾಲಿಂಗೇಶ್ವರ ದೇವೆರ್ನ ಇನಿತ ಐದನೇ ದಿನತ ಪಂಡ ಇನಿ ಬಿಸುತ್ತ ಕಾರ್ಯಕ್ರಮ ಎಂಕುಲು ಮಸ್ತ್ ಇನಿ ಸಾಧಾರಣ 10-15 ಸಾವಿರ ಜನ ಆಪುನು ಅನ್ಪುನ ನಿರೀಕ್ಷೆಡುಲ್ಲ. ಐಕ್ ಬೋಡಿತಿನಂಚಿನ ವ್ಯವಸ್ಥೆ ಎಲ್ಲ ಮಲ್ತೊಂದ ಪೂರ ಅಚ್ಚುಕಟ್ಟಾದಕ್ಲೆಗ್ ವ್ಯವಸ್ಥೆ ಮಲ್ಪೆರೆಗ್ ಸಾಧಾರಣ ಒಂಜಿ 300 ಜನ ಸ್ವಯಂ ಸೇವಕರು ಅಕುಲಾದೆ ಬತ್ತದು ಬೇತೆ ಬೇತೆ ಕೆಲಸದ ಜವಾಬ್ದಾರಿನ ದೆತ್ತೊಂದು ಅಕ್ಲು ರೆಡಿ ಆದುಲ್ಲೆರ್. ಅಂಚನೆ ಬತ್ತಿನ ಮಾತೆರೆಗ್ಲ ವನಸದ ವ್ಯವಸ್ಥೆಗೆ ಕುಲ್ಲುದು ಬೇತನೆ ಮಲ್ದುಂಡು. ಟೇಬಲ್ ಕುಲ್ದಿನಕ್ಲೆ ಕುಲ್ದು ವನಸು ಮಲ್ಪೊಲಿ, ಬಫೆ ಸಿಸ್ಟಮ್ ದಾಕ್ಲೆ ಬಫೆಕ್ಲ ವನಸು ಮಲ್ಪೊಲಿ. ಇನಿತ ಮೆನುಟು ಉಪ್ಪಿನಕಾಯಿ, ಮೆಣಸು, ಉಪ್ಪಿನಕಾಯಿ, ಮೆಣಸಿನಕಾಯಿ, ಬೊಕ್ಕ ಪಲ್ಯ, ಸಾರು, ಸಾಂಬಾರು, ಅನ್ನ ಬೊಕ್ಕ ಸ್ವೀಟ್, ಈತ ಬಗ್ಗೆ ನೆಟ್ ಐಟಮ್ಸ್ ಮೆನುಟುಂಡು.
ಓಕೆ, ಬಯ್ಯಗೆ ಏತ್ ಗಂಟೆ ಮುಟ್ಟ ವನಸ್ಸ ವ್ಯವಸ್ಥೆ?
ವನಸು ಸಾಧಾರಣ 4 ಗಂಟೆಗೆ ನಿರಂತರವಾದ ಉಂಡು. ಅಂತೂ 4 ಗಂಟೆಗೆಲ್ಲ ಉಂತವನು ಇಜ್ಜಿ. ಕೋಡೆದ ಮುರಣಿದ ಕತೆ ತುಂದನ ಆಜಿ ಆಜಾರೆ ಗಂಟೆ ಮುಟ್ಟಲ್ಲ ವನಸು ಕೊರ್ಪುನಂಚಿನ ವ್ಯವಸ್ಥೆ ಮಾತ ಭಕ್ತಿನ ಭಕ್ತಾದಿರಿಗೆ ಮಾತೆರೆಗ್ಲ ವನಸ ವ್ಯವಸ್ಥೆ ಮಲ್ತೊಂದು.
ಓಕೆ, ಮಸ್ತ್ ಜನ ಬತ್ತಿನಂಚಿನ ಭಕ್ತರಿಗೆ ಬಯ್ಯದ ಪಲಾರಗ್ ಏತು ಪುರ್ತು ಮುಟ್ಟ ಇಪ್ಪುಣು ಪನ್ಪಿನ ಒಂಜಿ ಕುತೂಹಲ ಉಂಡು. ದಯ ಪಂಡ ಕ್ಷೇತ್ರಗ್ ವನಸಿಗೆ ಬರಿಯರಾಯ್ಜಿ, ಬಯ್ಯದಾಲ್ ಎಂಕ್ಲು ಪ್ರಸಾದ ತೊನಗ ಪನ್ಪಿನ.
4 ಗಂಟೆ ಹಿಡಿದು ನಿರಂತರವಾದ ಆಜಿ ಆಜಾರೆ ಗಂಟೆ ಮುಟ್ಟ ಫಲಾರ ಬೊಕ್ಕ ಚಾ ಕಾಫಿದ ವ್ಯವಸ್ಥೆ ಎಲ್ಲ ಮಲ್ತೊಂದು ಮಾತ ಬತ್ತಿನ ಮಾತ ಭಕ್ತಾದಿಗಳ ತಿಕ್ಕೊಡೊಂದು ಮನ್ಪುನ ವ್ಯವಸ್ಥೆನ ವ್ಯವಸ್ಥಾಪನಾ ಸಮಿತಿದಾಗಲಿ ಮಲ್ತದಿರ. ಅಂಚಾದ ಮಾತೆರೆಗ್ಲ ಕೊರ್ಪುನ ವ್ಯವಸ್ಥೆ ಎಲ್ಲ ಮಲ್ತೊಂದು ಎಂಕ್ಲು.
ನಮಸ್ತೆ ಸರ್.
ನಮಸ್ತೆ.
ಇವತ್ತು ದೊಡ್ಡ ಸಂಖ್ಯೆಯಲ್ಲೇ ಭಕ್ತರು ಆಗಮಿಸಿದ್ದಾರೆ, ಬಿಸು ಸಂಭ್ರಮ ಕೂಡ ಇದೆ. ಯಾವ ರೀತಿಯ ಸಿದ್ಧತೆ, ಅದರ ಬಗ್ಗೆ ಹೇಳೋದು?
ಎಲ್ಲ ಫಸ್ಟಿಗೆ ಅವರಿಗೆ ನಮ್ಮ ಜನತೆಗೆ ವಿಶ್ವ ಹಬ್ಬದ ಶುಭಾಶಯಗಳು. ನಾವು ಪ್ರತಿ ವರ್ಷದಂತೆ ಇದನ್ನು ಇನ್ನು ಇದನ್ನು ಆಮಂತ್ರಣ ಪತ್ರಿಕೆಯನ್ನು ಅವರ ಅಂಗಡಿ ಅಂಗಡಿಗೆ ಇಡೀ ದರ್ಬೆಯಿಂದ ಹಿಡಿದು ಬೊಳುವಾರು ತನಕ ನಡ್ಕೊಂಡು ಒಂದು ಏನು ಗದ್ದಲ ಇಲ್ಲದೆ ಚಂದವಾಗಿ ಕೊಟ್ಟಿದ್ದೇವೆ. ಕೊಟ್ಟು ಈಗ ಅನ್ನದಾನ ಸಹ ನಾವು ಬೇಕಾದ ವ್ಯವಸ್ಥೆ ಈಗ ಎಕ್ಸ್ಟ್ರಾ ಕೌಂಟ್ರ್ ಹಾಕಿ ಮತ್ತು ನಿತ್ಯ ಕರಸೇವಕರು ಭಾರಿ ಇದರಲ್ಲಿ ನಮಗೆ ಸಹಾಯ ಮಾಡ್ತಾರೆ. ಅವರಂದರೆ ಮೊದಲೇ ಅಭ್ಯಾಸ ಇದ್ದವರು ಈ ಸಲ ತುಂಬ ಸಹಾಯ ಮಾಡಿದ್ದಾರೆ. ಅವರ ತಂಡವೇ ನಮಗೆ ಒಂದು ಬೆನ್ನೆಲುಬು. ಎಲ್ಲರಿಗೆ ಯಾರಿಗೆ ತೊಂದರೆ ಆಗದಾಗೆ ಕೂತ್ಕೊಂಡು ಪ್ರಾಯಸ್ಥರಿಗೆ ಮತ್ತು ಅಶಕ್ತರಿಗೆ ಎಲ್ಲ ಬೇರೆ ಬೇರೆ ಅರೇಂಜ್ಮೆಂಟ್ ಇದರಲ್ಲಿ ಟೇಬಲಲ್ಲಿ ಹಾಕಿ ನಾವು ಕಳಿಸ್ತಾ ಇದ್ದೇವೆ. ಯಾರಿಗೂ ಕಾಯಿಸುವುದಿಲ್ಲ. ಆದಷ್ಟು ಚಂದದಲ್ಲಿ ಯಾರಿಗೂ ತೊಂದರೆ ಆಗದಾಗೆ ನಮ್ಮ ಶಾಸಕರ ನಿರ್ದೇಶನವೇ ಉಂಟು. ಮತ್ತು ನಮ್ಮ ಅಧ್ಯಕ್ಷರು ಭಾರಿ ಮುತುವರ್ಜಿಯವರು ಮತ್ತು ಯುವಕರು, ಅವರು ಭಾರಿ ಇದರಲ್ಲಿ ಭಾರಿ ಆಸಕ್ತಿ ವಹಿಸ್ತಾರೆ. ಯಾವುದರಲ್ಲಿ ನಮ್ಮಲ್ಲಿ ಒಂದು ಕುಂದುಕೊರತೆ ಬರಬಾರ್ದು, ನಮ್ಮ ಟೀಮನ್ನೇ ಅವರೇ ಎಚ್ಚರಿಸ್ತಾರೆ. ಅಧ್ಯಕ್ಷರು ಕ್ರಿಯಾಶೀಲರು, ಭಾರಿ ಕ್ರಿಯಾಶೀಲರು. ಅವರು ಎಲ್ಲರನ್ನೂ ನಮ್ಮ ಸಮಿತಿಯ ಸದಸ್ಯರನ್ನು ಎಚ್ಚರಿಸಿ ಬೇಕಾದ ಹಾಗೆ ಎಲ್ಲಿ ಲೋಪ ಉಂಟು ಅಲ್ಲಿ ಸರಿ ಮಾಡಿಕೊಂಡು ನೀವು ಬರಬೇಕು ಅಂತ ಹೇಳಿಕೊಂಡು ನಮಗೆ ಡೈಲಿ ಅವರು ಉಪದೇಶ ಮಾಡ್ತಾರೆ. ಯಾರು? ನಮ್ಮ ಅಧ್ಯಕ್ಷರು ಗಣೇಶ ಭಟ್ರು. ಅದಕ್ಕೆ ಸರಿ ನಮ್ಮ ಶಾಸಕರು ಅಷ್ಟೇ. ಶಾಸಕರು ಇಂಥ ಶಾಸಕರು ನಾನು ಇನ್ನು ಏನು ಬರಲಿಕ್ಕಿಲ್ಲ. ನಾನು ಭಾರಿ ಇಂಟ್ರೆಸ್ಟಲ್ಲಿ ಅವರಿಗೆ ದೇವಸ್ಥಾನದ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಭಾರಿ ಪ್ರೀತಿ ಅವರಿಗೆ. ಎಂತ ಬೇಕಾದರೂ ಅವರು ಕೂಡಲೇ ಸ್ವಂತ ಡೇ ದಿವಸ ಆಗಲೂ ಅಧ್ಯಕ್ಷರ ಹತ್ರ ಅವರು ವಿಚಾರಿಸಿ ಏನು ಬೇಕು ಅದು ಎಲ್ಲ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದ್ದಾರೆ.
ರಾಜ್ಯ ಧಾರ್ಮಿಕ ಪರಿಷತ್ನ ಸದಸ್ಯರಾಗಿರುವಂಥ ಮಲ್ಲಿಕಾ ಪಕ್ಕಳ ಮೇಡಮ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಮೇಡಮ್.
ನಮಸ್ತೆ.
ಪುತ್ತೂರಿನ ದೇವಸ್ಥಾನದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳು ಆದಾಗಲೂ ಕೂಡ ನೀವು ಹಾಜರಿರ್ತೀರಾ ಮೇಡಮ್. ದೇವರ ಮೇಲಿನ ಭಕ್ತಿ ಎಷ್ಟು ಅನ್ನುವಂಥದ್ದು ಗೊತ್ತಾಗ್ತದೆ. ಇವಾಗ ಜಾತ್ರೋತ್ಸವದ ಸಂದರ್ಭ, ಶುಭ ದಿನ, ಅದರಲ್ಲೂ ಕೂಡ ಬಿಸು ದಿನದಂದು ಬಂದಿದ್ದೀರಾ. ಜಾತ್ರೋತ್ಸವದ ಸಂಭ್ರಮದ ಬಗ್ಗೆ, ಹೊಸ ಹೊಸ ವ್ಯವಸ್ಥೆಗಳ ಬಗ್ಗೆ ಏನು ಹೇಳ್ತೀರಾ?
ಸೇರಿದಂಥ ಎಲ್ಲ ಭಕ್ತರಿಗೆ ಹೊಸ ವರುಷ ಅಂದರೆ ಬಿಸು ಪರ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಅದೇ ರೀತಿ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೋತ್ಸವದ ಸಂದರ್ಭ ಎಲ್ಲರಿಗೂ ಜಾತ್ರೋತ್ಸವದ ಮತ್ತು ಬಿಸು ಪರ್ಬದ ಶುಭಾಶಯ ಹೇಳಿಕೊಂಡು ಮಹಾಲಿಂಗೇಶ್ವರ ದೇವರ ಪಾದಕ್ಕೆ ನಮಸ್ಕರಿಸುತ್ತಾ, ಇವತ್ತು ನಾನು ಈ ದಿವಸ ನಾನು ಮೊನ್ನೆ ಕೈಲು ಗೊನೆ ಮುಹೂರ್ತ ದಿವಸ ಬಂದಿದ್ದೆ, ಮತ್ತು ಏನು ಹೇಳ್ತೀವಿ ಧ್ವಜಾರೋಹಣದ ದಿವಸ ಕೂಡ ಬಂದಿದ್ದೆ. ಇವತ್ತು ಬಿಸು ಪರ್ಬದ ದಿವಸ ನಾನು ದೇವರ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿ ಅನ್ನ ಪ್ರಸಾದ ಕೂಡ ಸ್ವೀಕರಿಸಿ ಆಯಿತು. ಒಂದು ಎಷ್ಟು ಎಲ್ಲ ರೀತಿಯಲ್ಲೂ ಈ ವರ್ಷ ಬೇರೆ ಬೇರೆ ರೀತಿಯ ವ್ಯವಸ್ಥೆ ಅಂದರೆ ತುಂಬ ಸರಿಸುಮಾರು ಒಂದು ತಿಂಗಳಿಂದ ಇಲ್ಲಿ ಎಲ್ಲ ಅನ್ನಛತ್ರದ ವ್ಯವಸ್ಥೆ ಆಗ್ತಾ ಉಂಟು. ಒಂದು ಚಿತ್ರಣನೇ ಬದಲಾಗಿದೆ. ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಚಿತ್ರಣನೇ ಬದಲಾಗಿದೆ ಅಂತ ಹೇಳಿದ್ರೂ ತಪ್ಪಾಗಲಿಕ್ಕಿಲ್ಲ. ನಮ್ಮ ಇವರು ಅಧ್ಯಕ್ಷರಾದ ನಮ್ಮ ಪಂಜಿಗುಡ್ಡೆ ಈಶ್ವರ ಭಟ್ ಅವರ ಮುಂದಾಳತ್ವ, ಅದೇ ರೀತಿ ಅದಕ್ಕೆ ಅದರ ನಮ್ಮ ಪುತ್ತೂರು MLA Ashok Rai ಅವರ ಸಾರಥ್ಯದಲ್ಲಿ ಎಲ್ಲ ದೇವಸ್ಥಾನವನ್ನು ಒಂದು ಹೊಸ ರೂಪ ತರಬೇಕು ಅಂತೇಳಿ ಸತ ಪ್ರಯತ್ನದಲ್ಲಿ ತುಂಬ ಕೆಲಸ ಮಾಡಿದರು. ಈ ಜಾತ್ರೋತ್ಸವದ ಸಂದರ್ಭದಲ್ಲಿ ಅಂತೂ ಇವತ್ತೊಂದು 10,000ಕ್ಕಿಂತಲೂ ಮಿಕ್ಕಿ ಜನ ಅನ್ನಪ್ರಸಾದ ಸ್ವೀಕರಿಸ್ತಾ ಇದ್ದಾರೆ. ಅದೆಲ್ಲ ಎಷ್ಟು ಚಂದವಾಗಿ ಅಚ್ಚುಕಟ್ಟಾಗಿ ಒಂದು ವ್ಯವಸ್ಥೆ ಆಗಿದೆ. ಇದಕ್ಕೆಲ್ಲ ಕಾರಣ ಮಹಾಲಿಂಗೇಶ್ವರ ದೇವರೇ. ಒಂದು ನಿಮಿತ್ತ ashok rai ಇರ್ಬೋದು, ಅಧ್ಯಕ್ಷರು ಪಂಜಿಗುಡ್ಡೆ ಈಶ್ವರ ಭಟ್ರು ಇರ್ಬೋದು, ಇವರೆಲ್ಲ ಒಂದು ನಿಮಿತ್ತ. ಇದಕ್ಕೆಲ್ಲ ಮೂಲ ಕಾರಣ ಮಹಾಲಿಂಗೇಶ್ವರ ದೇವರು ಅಂತ ಹೇಳಿಕೊಂಡು ಈ ಜಾತ್ರೋತ್ಸವ ಸಂದರ್ಭದಲ್ಲಿ ಬಂದಿರುವ ಎಲ್ಲ ಭಕ್ತರಿಗೂ ಶುಭಾಶಯ ಹೇಳಿಕೊಂಡು, ಇನ್ನು ಇವತ್ತು 14ನೇ ದಿವಸ, ಇವತ್ತು ನಮ್ಮ ದೇವರು ಪೇಟೆ ಸವಾರಿ ಈ ಕಡೆ ಹಾರಾಡಿ ಕಡೆ ಹೋಗ್ತಾ ಇದ್ದಾರೆ. 16ನೇ ತಾರೀಕಿನಂದು ನಮ್ಮ ಬಲ್ನಾಡಿನಿಂದ ಉಳ್ಳಾಲ್ತಿಯವರ ಭಂಡಾರ ಬಂದು ಆಮೇಲೆ ಕೆರೆಯನ್ನೆಲ್ಲ ಆ ದಿವಸ ಆಗಲಿಕ್ಕಿದೆ. 17ನೇ ದಿವಸ ರಥೋತ್ಸವ ನಡೀಲಿಕ್ಕಿದೆ. 18ನೇ ದಿವಸ ತಾರೀಕಿನಂದು ದೇವರು ಜಲಕಕ್ಕೆ ಹೋಗುವುದು. 19ನೇ ದಿವಸ ಬೆಳಿಗ್ಗೆ ಧ್ವಜಾರೋಹಣ, ಅದನ್ನು ಧ್ವಜ ಇಳಿಯುವ ಕಾರ್ಯಕ್ರಮ ಆಗಲಿಕ್ಕಿದೆ. ಇದಕ್ಕೆಲ್ಲ ದೇವರ ಅನುಗ್ರಹ, ಮನೆ ದೇವರು ಮಹಾಲಿಂಗೇಶ್ವರ ದೇವರ ಅನುಗ್ರಹ ಇರಲಿ ಅಂತ ಹೇಳಿಕೊಂಡು ಅವಕಾಶಕ್ಕೆ ವಂದಿಸ್ತೇನೆ. ನಮಸ್ಕಾರ. ಓಕೆ.
ಜಾತ್ರೋತ್ಸವದ ಸಂಭ್ರಮದ ಜೊತೆಗೆ ಬಿಶು ಶುಭ ದಿನದ ಸಂಭ್ರಮ ಕೂಡ ಇದೆ. ಹಾಗಾಗಿ 10,000ಕ್ಕಿಂತಲೂ ಅಧಿಕ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡಿದ್ದಾರೆ. ಮಹಾಲಿಂಗೇಶ್ವರ ದೇವರ ಭಕ್ತರು ಅಂತ ಹೇಳಿದರೆ ಹಾಗೇನೆ ಮಹಾಲಿಂಗೇಶ್ವರ ದೇವರ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳು ಆದಾಗಲೂ ಆಗಮಿಸ್ತಾರೆ. ಬಿಶು ದಿನ ಇರೋದ್ರಿಂದಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತು ಭೋಜನವನ್ನು ಸ್ವೀಕಾರ ಮಾಡಿದ್ದಾರೆ. ಪ್ರತಿಯೊಬ್ಬ ಭಕ್ತರ ಮೇಲೆ ಕೂಡ ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಕ್ಯಾಮರಾ ಪರ್ಸನ್ ಸುಧಾಕರ್ ಪಟೇಲ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.